ಸ್ನೇಹಿತರೆ, ಸಾವಿರಾರು ರಹಸ್ಯಗಳನ್ನು ತಮ್ಮಲ್ಲೇ ಹುದುಗಿಸಿಟ್ಟುಕೊಂಡ ಭಾರತದ ದೇವಾಲಯಗಳು ಹಲವು. ಅದರಲ್ಲಿ ಪ್ರಮುಖವಾದದ್ದು ಪುರಿ ಜಗನ್ನಾಥ ದೇವಾಲಯ. ಇಂದಿಗೂ ಅದೆಷ್ಟೋ ರಹಸ್ಯಗಳು ಈ ದೇವಸ್ಥಾನದಲ್ಲಿ ಅಡಗಿವೆ. ಪುರಿ ಜಗನ್ನಾಥನ ದೇವಸ್ಥಾನಕ್ಕೆ ಸಂಬಂಧಿಸಿದ ಅಂತಹದ್ದೇ ರಹಸ್ಯಗಳಲ್ಲಿ ಒಂದು ಆ ದೇವಾಲಯದ ಮೆಟ್ಟಿಲುಗಳು. ಹೌದು, ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ಎಷ್ಟು ಮೆಟ್ಟಿಲುಗಳಿವೆ, ಆ ಮೆಟ್ಟಿಲುಗಳ ಅರ್ಥ ಮತ್ತು ರಹಸ್ಯಗಳೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಜಗನ್ನಾಥ ದೇವಾಲಯದಲ್ಲಿ ಇಂದಿಗೂ ರಹಸ್ಯವಾಗಿಯೇ ಉಳಿದುಕೊಂಡ ಸಾಕಷ್ಟು ವಿಚಾರಗಳಿವೆ. ಅವುಗಳನ್ನು ಭೇದಿಸಲು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ಅಂತಹ ವಿಸ್ಮಯಕಾರಿ ವಿಚಾರಗಳಲ್ಲಿ ಪುರಿಯ ಜಗನ್ನಾಥ ದೇವಾಲಯದ ಮೆಟ್ಟಿಲುಗಳು ಕೂಡ ಸೇರಿವೆ. ಪುರಿ ಜಗನ್ನಾಥ ದೇವಾಲಯಗಳಲ್ಲಿ ಇಪ್ಪತ್ತೆರಡು ಮೆಟ್ಟಿಲುಗಳಿದ್ದು, ಈ ಇಪ್ಪತ್ತೆರಡು ಮೆಟ್ಟಿಲುಗಳನ್ನು ಬೈಸಿ ಪಹಜ ಅಂತ ಕರೀತಾರೆ. ಇದೊಂದು ಒರಿಯಾ ಪದ, ಇದರ ಅರ್ಥ ಇಪ್ಪತ್ತೆರಡು ಮೆಟ್ಟಿಲು ಅಂತ. ಈ ಇಪ್ಪತ್ತೆರಡು ಮೆಟ್ಟಿಲುಗಳನ್ನು ಇತಿಹಾಸಕಾರರು, ವಿದ್ವಾಂಸರು ವಿವಿಧ ರೀತಿಯಲ್ಲಿ ವಿವರಣೆಯನ್ನು ಮಾಡಿದ್ದಾರೆ. ಪುರಿ ಜಗನ್ನಾಥ ದೇವಾಲಯದ ಆ ಇಪ್ಪತ್ತೆರಡು ಮೆಟ್ಟಿಲುಗಳು ಅದರದ್ದೇ ಆದ ವಿಶೇಷತೆಯನ್ನು, ಮಹತ್ವವನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಜಗನ್ನಾಥ ದೇವಾಲಯ ಇಪ್ಪತ್ತೆರಡು ಮೆಟ್ಟಿಲುಗಳನ್ನು ಹೊಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಇದನ್ನು ನೋಡಲು ಹೋದರೆ ನಮಗೆ ಕೇವಲ ಹದಿನೆಂಟು ಮೆಟ್ಟಿಲುಗಳು ಮಾತ್ರ ಕಾಣುತ್ತೆ. ವಿದ್ವಾಂಸರು ಹೇಳುವ ಪ್ರಕಾರ ಜಗನ್ನಾಥನ ಸನ್ನಿಧಾನದಲ್ಲಿ ಅಡುಗೆ ಮನೆಯ ಎರಡು ಮೆಟ್ಟಿಲುಗಳು ಮತ್ತು ಅನಂತ ಬಜಾರ್ನ ಎರಡು ಮೆಟ್ಟಿಲುಗಳನ್ನು ಸೇರಿಸಿದರೆ ಒಟ್ಟಾರೆಯಾಗಿ ಇಪ್ಪತ್ತೆರಡು ಮೆಟ್ಟಿಲುಗಳಾಗುತ್ತವೆ ಅಂತಾರೆ. ಈ ಮೆಟ್ಟಿಲುಗಳು ಆರು ಅಡಿಗಳಷ್ಟು ಅಗಲ, ಎಪ್ಪತ್ತು ಅಡಿಗಳಷ್ಟು ಎತ್ತರವನ್ನು ಹೊಂದಿದೆ. ಜಗನ್ನಾಥ ಸನ್ನಿಧಾನದ ಮೂರನೇ ಮೆಟ್ಟಿಲಿನಲ್ಲಿದೆ ಈ ರಹಸ್ಯ. ಈ ಜಗನ್ನಾಥ ದೇವಾಲಯದ ಇಪ್ಪತ್ತೆರಡು ಮೆಟ್ಟಿಲುಗಳಲ್ಲಿ ಮೂರನೇ ಮೆಟ್ಟಿಲಿಗೆ ವಿಶೇಷವಾದ ಅರ್ಥ ಮತ್ತು ಮಹತ್ವ. ಈ ಮೂರನೇ ಮೆಟ್ಟಿಲಿನ ಬಗ್ಗೆ ಅನೇಕ ಜನರಿಗೆ ತಿಳಿದಿಲ್ಲ. ಈ ಮೂರನೇ ಮೆಟ್ಟಿಲು ಅಪರೂಪವಾದ ಅರ್ಥವನ್ನು ಕೊಡುತ್ತೆ. ಈ ಮೂರನೇ ಮೆಟ್ಟಿಲನ್ನು ಯಮಶಿಲೆ ಅಂತಾನೂ ಕರೆಯಲಾಗುತ್ತೆ. ಇನ್ನು ಪೌರಾಣಿಕ ನಂಬಿಕೆಯೊಂದರ ಪ್ರಕಾರ ನಾವು ಅಂದರೆ ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು, ವ್ಯಕ್ತಿಗಳು ಈ ಮೆಟ್ಟಿಲಿನ ಮೇಲೆ ತಮ್ಮ ಪಾದಗಳನ್ನು ಇಡಬಾರದು ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಹೋಗುವಂತಹ ಸಮಯದಲ್ಲಿ ನೀವು ಈ ಮೆಟ್ಟಿಲಿನ ಮೇಲೆ ನಿಮ್ಮ ಪಾದವನ್ನು ಇಡ್ಬೋದು, ಆದರೆ ದರ್ಶನ ಮಾಡಿಕೊಂಡು ಹಿಂದಿರುಗಿ ವಾಪಸ್ ಬರುವಾಗ ನಾವು ಈ ಮೆಟ್ಟಿಲಿನ ಮೇಲೆ ಪಾದಗಳನ್ನು ಇಡಬಾರ್ದು. ಈ ಮೆಟ್ಟಿಲಿನ ಮೇಲೆ ಪಾದವನ್ನಿಟ್ಟರೆ ಯಮಲೋಕಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಈ ಮೂರನೇ ಮೆಟ್ಟಿಲಿಗೆ ಸಂಬಂಧಿಸಿದೆ ಸಂಬಂಧಿಸಿದ ಪೌರಾಣಿಕ ಒಂದು ನಂಬಿಕೆಯ ಪ್ರಕಾರ ಜಗನ್ನಾಥ ದೇವಸ್ಥಾನಕ್ಕೆ ಹಿಂದೆ ಭೇಟಿ ನೀಡಿದ ಎಲ್ಲ ಭಕ್ತರು ಮರಣಾನಂತರ ಮೋಕ್ಷವನ್ನು ಪಡೆದುಕೊಳ್ಳಲು ಪ್ರಾರಂಭಿಸ್ತಾರೆ. ಇದರಿಂದಾಗಿ ಯಮಲೋಕ ಖಾಲಿಯಾಗುತ್ತಂತೆ. ಈ ಸಮಯದಲ್ಲಿ ಯಮರಾಜ ಜಗನ್ನಾಥ ಸ್ವಾಮಿಯನ್ನೇ ಭೇಟಿಯಾಗಿ ನಡೆದ ಘಟನೆಯನ್ನು ತಿಳಿಸ್ತಾನೆ. ಆಗ ಜಗನ್ನಾಥ ಸ್ವಾಮಿ ಯಮನನ್ನ ಕುರಿತು, ನನ್ನ ದರ್ಶನ ಮಾಡಿ ಹಿಂದಿರುಗುವಾಗ ಮೂರನೇ ಮೆಟ್ಟಿಲನ್ನು ಯಾರು ತುಳಿತಾರೋ ಅವರು ಯಮಲೋಕವನ್ನು ಸೇರ್ತಾರೆ. ಅವರ ಸತ್ಕಾರ್ಯಗಳನ್ನೆಲ್ಲ ಸತ್ಕಾರ್ಯಗಳೆಲ್ಲ ನಾಶ ಆಗಿ ನಿನ್ನ ಲೋಕಕ್ಕೆ ಬರ್ತಾರೆ ಅಂತ ಹೇಳ್ತಾನಂತೆ. ಅಂದಿನಿಂದ ಜಗನ್ನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಿಂದಿರುಗಿ ಬರುವಾಗ ಯಾರೂ ಕೂಡ ಈ ಮೂರನೇ ಮೆಟ್ಟಿಲಿನ ಮೇಲೆ ತಮ್ಮ ಪಾದಗಳನ್ನು ಇಡುವುದಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಜಗನ್ನಾಥ ಸನ್ನಿಧಾನ ಇಪ್ಪತ್ತೆರಡು ಮೆಟ್ಟಿಲುಗಳು ಮನುಷ್ಯನ ದುಷ್ಟತನವನ್ನೇ ಪ್ರತಿನಿಧಿಸುತ್ತಂತೆ. ಈ ದುಷ್ಟತನಗಳನ್ನು ಮೆಟ್ಟಿ ನಿಂತಾಗಲೇ ನಮಗೆ ಸಾಕ್ಷಾತ್ ಭಗವಂತ ಜಗನ್ನಾಥನ ದರ್ಶನವಾಗುವುದು. ಈ ಮೆಟ್ಟಿಲುಗಳು ಹಿಂದೂ ಧರ್ಮದ ನಾಲ್ಕು ವೇದಗಳು ಮತ್ತು ಹದಿನೆಂಟು ಪುರಾಣಗಳನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕೆಲವು ನಂಬಿಕೆಗಳಲ್ಲಿ ಈ ಮೆಟ್ಟಿಲುಗಳಲ್ಲಿ ಹದಿನಾಲ್ಕು ಮೆಟ್ಟಿಲುಗಳು ಭುವನವನ್ನು, ಎಂಟು ಮೆಟ್ಟಿಲುಗಳು ವೈಕುಂಠವನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಜಗನ್ನಾಥನ ಮರದ ಪ್ರತಿಮೆಯನ್ನು ಮಾಡಲು ಒಟ್ಟಾರೆಯಾಗಿ ಇಪ್ಪತ್ತೊಂದು ದಿನಗಳನ್ನು ತೆಗೆದುಕೊಳ್ಳಲಾಯಿತು. ಇಪ್ಪತ್ತೆರಡನೇ ದಿನದಂದು ಜಗನ್ನಾಥನನ್ನು ನೋಡಲು ಸಾಧ್ಯವಾಯಿತು. ಇದಲ್ಲದೆ ಈ ಇಪ್ಪತ್ತೆರಡು ಮೆಟ್ಟಿಲುಗಳು ಐದು ಮಂತ್ರಗಳು, ಐದು ಪ್ರೇತಗಳು, ಐದು ಬೀಜಗಳು, ಐದು ದೇವರುಗಳು ಮತ್ತು ಜೀವ ಮತ್ತು ಪರಮಾತ್ಮನನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾರೆ. ಈ ಇಪ್ಪತ್ತೆರಡು ಮೆಟ್ಟಿಲುಗಳು ಇಪ್ಪತ್ತೆರಡು ಜೈನ ತೀರ್ಥಂಕರನ್ನು ಪ್ರತಿನಿಧಿಸುತ್ತವಂತೆ. ಹಾಗಾಗಿ ಜೈನ ಧರ್ಮೀಯರು ಜಗನ್ನಾಥನ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗ ಇಪ್ಪತ್ತೆರಡು ಮೆಟ್ಟಿಲುಗಳ ಮೇಲೆ ತಮ್ಮ ಹಣೆಯನ್ನಿಟ್ಟು ನಮಸ್ಕಾರವನ್ನು ಮಾಡ್ತಾರೆ. ಇಪ್ಪತ್ತೆರಡು ಮೆಟ್ಟಿಲುಗಳಲ್ಲಿ ಮೊದಲ ಐದು ಮೆಟ್ಟಿಲುಗಳು ನಮ್ಮ ಪಂಚೇಂದ್ರಿಯಗಳನ್ನು ಪ್ರತಿನಿಧಿಸಿದರೆ, ಆರರಿಂದ ಹತ್ತರವರೆಗಿನ ಮೆಟ್ಟಿಲುಗಳು ನಮ್ಮ ಐದು ಪ್ರಾಣವನ್ನು ಪ್ರತಿನಿಧಿಸುತ್ತೆ. ಹನ್ನೊಂದರಿಂದ ಹದಿನೈದನೇವರೆಗಿನ ಮೆಟ್ಟಿಲುಗಳು ರೂಪ, ರಸ, ವಾಸನೆ, ರುಚಿ ಮತ್ತು ಮಾತನ್ನು ಪ್ರತಿನಿಧಿಸುತ್ತೆ. ಹದಿನಾರರಿಂದ ಇಪ್ಪತ್ತರವರೆಗಿನ ಮೆಟ್ಟಿಲು ಆಕಾಶ, ನೀರು, ಬೆಂಕಿ, ಭೂಮಿ, ಗಾಳಿ ಹೀಗೆ ಪಂಚತತ್ವಗಳನ್ನು ಪ್ರತಿನಿಧಿಸುತ್ತೆ. ಇಪ್ಪತ್ತೊಂದನೇ ಮೆಟ್ಟಿಲು ಜ್ಞಾನ ಎಂಬ ಅರ್ಥವನ್ನು ನೀಡಿದರೆ, ಇಪ್ಪತ್ತೆರಡನೇ ಮೆಟ್ಟಿಲೇ ನಮ್ಮ ಅಹಂಕಾರವನ್ನು ಮೆಟ್ಟುವ ಸಂಕೇತ. ಈ ಇಪ್ಪತ್ತೆರಡು ಮೆಟ್ಟಿಲುಗಳ ಮಹತ್ವ ಇದು. ಜಗನ್ನಾಥ ದೇವಸ್ಥಾನದ ಈ ಮೆಟ್ಟಿಲುಗಳನ್ನು ಏರೋದ್ರಿಂದ ಶಾಂತಿ, ಮೋಕ್ಷ ಪಡೆದುಕೊಳ್ಬೋದು. ಎಲ್ಲ ದೇವರು ಮತ್ತು ದೇವತೆಗಳು ಈ ಮೆಟ್ಟಿಲುಗಳ ಮೇಲೆ ನಿಂತು ಜಗನ್ನಾಥ ರಥಯಾತ್ರೆಯ ಸಮಯದಲ್ಲಿ ವಿದಾಯವನ್ನು ಕೋರ್ತಾರೆ ಅನ್ನೋದು ಮತ್ತೊಂದು ನಂಬಿಕೆ. ನೀವು ಎಂದಾದರೂ ಜಗನ್ನಾಥನ ಸನ್ನಿಧಾನಕ್ಕೆ ಹೋದಾಗ ಈ ಮೆಟ್ಟಿಲುಗಳ ದರ್ಶನವನ್ನು ಮಾಡಿ ಬನ್ನಿ. ಆದರೆ ಮೂರನೇ ಮೆಟ್ಟಿಲಿನ ಮುಟ್ ಮೀ ಮೂರನೇ ಮೆಟ್ಟಿಲ ಮೆಟ್ಟಿಲನ್ನು ದರ್ಶನದ ನಂತರ ಹಿಂತಿರುಗಿ ಬರುವಾಗ ಅದನ್ನು ತುಳಿಯಲು ಹೋಗಬೇಡಿ. ಸ್ನೇಹಿತರೆ, ಹಲವಾರು ನಂಬಿಕೆಗಳು, ಹಲವಾರು ರೀತಿಯ ವಿಧಿವಿಧಾನಗಳು ನಮ್ಮ ಸಂಸ್ಕೃತಿಯಲ್ಲಿವೆ. ಪ್ರತಿಯೊಂದನ್ನು ನಾವು ಗೌರವಿಸೋಣ. ಭಾರತೀಯರಾಗಿ ಎಲ್ಲ ಒಂದು ಪದ್ಧತಿಗಳನ್ನು ನಾವು ಪ್ರೀತಿಯಿಂದ ಸ್ವೀಕರಿಸೋಣ. ನಮಗೆ ಯಾವುದು ಸರಿ ಅನ್ನುತ್ತೋ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಯಾವುದಕ್ಕೂ ವ್ಯಂಗ್ಯವಾಗು ವ್ಯಂಗ್ಯವಾಡುವುದು, ಮೂದಲಿಸುವುದು ಬೇಡ. ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜಗನ್ನಾಥ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಸಂತೋಷವನ್ನು ಕೊಟ್ಟು ಕಾಪಾಡಲಿ. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಧನ್ಯವಾದಗಳು.